ಮದ್ದೂರು ತಾಲೂಕು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ನಗರಕೆರೆ ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಎನ್ ಎಂ ರಾಮಲಿಂಗಯ್ಯ ಅಭಿಮಾನಿ ಬಳಗದವರು ಆರು ಅಭ್ಯರ್ಥಿಗಳು N V Krishna Chikmari, Raghu N S, N M Lingappa, N R Shilpa Jayalingaiah, N D ಶಿವಚರಣ್ರವರು ಅದ್ಧೂರಿಯಾಗಿ ಜಯಭೇರಿಯನ್ನ ಬಾರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಎನ್ ಡಿ ಶಿವಚರಣ್ರವರು ಮಾತನಾಡಿ, ನಮ್ಮ ಗೆಲುವಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ನೀಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದರು.
ನಮ್ಮ ವಿವಿಧೋದ್ದೇಶ ಸಹಕಾರ ಸಂಘ ನಗರಕೆರೆ ಇದರದ್ದು ಚುನಾವಣೆ ಪ ನಡೀತು.
ಹಾಂ ಸರಿ ಅಣ್ಣ.
ನಮ್ಮ ಎಲ್ಲ ನಗರಕೆರೆ ಗ್ರಾಮದ ಮತ್ತು ಸೊಂಪೂರು ಗ್ರಾಮದ ಷೇರ್ದಾರರುಗಳು
ಷೇರುದಾರರು ನಮ್ಗೆ ಆಶೀರ್ವಾದ ಮಾಡಿ
ಒಟ್ಟುಗೂಡಿ ನಮ್ಮ ಎನ್ ಎಮ್ ಆರ್ ಗುಂಪಿಗೆ, ಎನ್ ಎಮ್ ಆರ್ ನಮ್ಮ ತಾತ ಎನ್ ಎಂ ರಾಮಲಿಂಗಯ್ಯನವರು ಈ ಶಾಲೆ ಏನಿದೆ ಅದರ ಫೌಂಡರು, ಪ್ಲಸ್ ನಮ್ಮ ಸೊಸೈಟಿ ಡೈರಿ ಎಲ್ಲ ಫೌಂಡರ್ಸ್ ಅವರು. ಅವರ ಗೊ ಅವರ ಹೆಸರಲ್ಲಿ ನಾವು ಚುನಾವಣೆಗೆ ನಿಂತಿದ್ದು. ನಮ್ಮ ನಾವು ಏನು ಗುಂಪು ನಿಂತಿದ್ದೋ, ನಾವು ಎನ್ ಎಮ್ ಆರ್ ಗುಂಪಿಂದ ಚುನಾವಣೆಗೆ ನಿಂತಿದ್ದು. ಅದರಲ್ಲಿ ಒಂದು ಐದು ಸೀಟು ಕಮ್ಮಿ, ನಾಲ್ಕು ಸೀಟು ಕಮ್ಮಿ ಅಂತರದಲ್ಲಿ ಸೋ ಸೋ ಸೋತಿದ್ದಾರೆ.
ಗೆಲುವನ್ನು
ಒಂದು ಸೀಟು ಡ್ರಾಲ್ ಹೋಗಿದೆ. ಅದು ನಮಗೆ ತೀವ್ರ ವಿಷಾದ ಇದೆ. ಮತ್ತು ಅದರಲ್ಲಿ ಐದು ಸೀಟು ಪ್ಲಸ್ ಜನರಲ್ ಸೀಟು ನಾವು ಆರು ಸೀಟನ್ನ ಪಡ್ಕೊಂಡಿದ್ದೀವಿ. ಇದು ತೃಪ್ತಿ ಏನಿಲ್ಲ, ಸಂತೋಷ ಪಡೋದು ಏನೂ ಇಲ್ಲ, ಯಾಕಂದರೆ ಅದು ನೋವಿದೆ. ಮತ್ತು ನಮ್ಮ ಇದಕ್ಕೆ ಸಹಕರಿಸಿದಂಥ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮತ್ತು ಸ್ನೇಹ ಬಳಗದವರು, ನಮ್ಮ ಸೊಂಪೂರು ಹಾಗೂ ನಗರಕೆರೆ ಗ್ರಾಮಸ್ಥರು, ಹಿರೀಕರು, ಯಜಮಾನರುಗಳು, ಮತ್ತು ಎಲ್ಲ ನನ್ನ ಮಿತ್ರರು, ಮತ್ತು ನಮ್ಮ ಸ್ಥಳೀಯ ಎಲ್ಲ ಲೀಡ್ರುಗಳು, ಮತ್ತು ನನಗೆ ಬೇಕಾದ ಅಂತ ಹೊರಗಡೆಯಿಂದ ಸಪೋರ್ಟ್ ಮಾಡಿದಂಥವ್ರು, ಮತ್ತು ನಮ್ಮ ಜನ, ನನ್ನ ಏನು ಅವತ್ತಿಂದ ಕೈ ಹಿಡ್ಕೊವತ್ತು ಆ ಜನ, ಮತ್ತು ನಮ್ಮ ಗ್ರಾಮದ ನಮ್ಮ ಯುವ ಮುಖಂಡರುಗಳು ಎಲ್ಲರೂ ಇದಕ್ಕೆ ಕಾರಣ. ಈ ಗೆಲುವನ್ನ ನಾನು ನಮ್ಮೂರು ಹಾಗೂ ಸೊಂಪೂರು ಗ್ರಾಮಸ್ಥರು ಜೊತೆ ಏನು ಷೇರ್ದಾರಗಳಿಗೆ ಗೆಲುವನ್ನು ಅರ್ಪಿಸ್ತೀವಿ.
ಗೆಲುವು ಅಂತ ಲಿಂಗಪ್ಪ ಅಂತ, ಎನ್ ಎಂ ಲಿಂಗಪ್ಪ ಅಂತ ಮಾಜಿ ಡೈರೆಕ್ಟ್ರು ಮತ್ತು ಈಗ ಹಾಲಿ ಡೈರೆಕ್ಟ್ರು. ಈ ಸಂಘ ಯಾವುದೋ ದುಸ್ಥಿತಿಗೆ ಹೋಗಿತ್ತು. ಈಗ ನಮ್ಮ ಎನ್ ಎಂ ರಾಮ್ ರಾಮಲಿಂಗಯ್ಯನವರ ಗುಂಪಿಂದ ನಾವೆಲ್ಲ ಸ್ಪರ್ಧಿಸಿ ಆರು ಜನ ವಿನ್ ಆಗಿದ್ದೀವಿ, ಆರು ಐದರಲ್ಲಿದ್ದೀವಿ. ಈ ಸಂಘಕ್ಕೆ ಎಲ್ಲ ಕಡೆಯಿಂದ ಶ್ರೇಯೋಭಿವೃದ್ಧಿಗೆ ದುಡಿದು ನಾವು ಗೊಬ್ಬರ, ರೈತರ ಗೊಬ್ಬರ ಆಗ್ಬೋದು, ಬೆಳೆ ಸಾಲ ಆಗ್ಬೋದು, ಕುರಿ ಸಾಲ ಆಗ್ಬೋದು, ಮೇಕೆ ಸಾಲ ಆಗ್ಬೋದು, ಹಸು ಸಾಲ ಆಗ್ಬೋದು, ಎಲ್ಲ ಸಾಲನ್ನು ಕೊಡ್ಸೋಕ್ಕೆ ನಾವು ಈ ಸಂಘದಿಂದ ದುಡಿತೀವಿ, ದುಡ್ದು ಈ ಸಂಘ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ.